ಎಲ್ಲಾ ಆರ್ಸಿಬಿ ಅಭಿಮಾನಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಆಯ್ತಾ. ಏನಪ್ಪ ಅಂತಂದರೆ, ನಿನ್ನೆ ಲೀಗ್ನ ಕೊನೆಯ ಪಂದ್ಯ, ಎಪ್ಪತ್ತನೇ ಪಂದ್ಯ R C B L S G ಆಡಿತ್ತು. So ಅದರಲ್ಲಿ ಬಂದುಬಿಟ್ಟು ಜಿತೇಶ್ ಶರ್ಮಾ, ಕೊಹ್ಲಿ ಮತ್ತು ಮಯಾಂಕ್ ಅಗರ್ವಾಲು ಮತ್ತು ಫಿಲ್ ಸಾಲ್ಟ್ ಬಂದುಬಿಟ್ಟು ಅಬ್ಬರದ ಬ್ಯಾಟಿಂಗ್ ಮಾಡಿಬಿಟ್ಟು ತಂಡಕ್ಕೆ ವಿನ್ನ ಮಾಡಿಕೊಟ್ರು. ಸೊ ಈಗ ವಿನ್ ಆದ ನಂತರ ಜಿತೇಶ್ ಶರ್ಮಾ ಲಾಸ್ಟಲ್ಲಿ ಕೊಹ್ಲಿ ಬಗ್ಗೆ ಏನು ಹೇಳೋರೆ ಮತ್ತು ಆರ್ ಸಿ ಬಿ ಫ್ಯಾನ್ಸ್ ಬಗ್ಗೆ ಏನು ಹೇಳೋರೆ ಮತ್ತು ವಿರಾಟ್ ಕೊಹ್ಲಿ ಅವರು ಜಿತೇಶ್ ಶರ್ಮಾ ಬಗ್ಗೆ ಏನು ಹೇಳೋರೆ ಮತ್ತು ಬಂದುಬಿಟ್ಟು ಬ್ಯಾಟಿಂಗ್ ಪ್ರಿವ್ಯೂ ಹೆಂಗಿತ್ತು ಅಂತ ಇವತ್ತಿನ ವೀಡಿಯೋದಲ್ಲಿ ಸ್ಮರಣೆನ ಮಾಡ್ಕೊಂಡು ಬರುವ. ಇಲ್ಲಿ ನೋಡ್ಕೊಳ್ಳಿ, ಟಾಸ್ನ ವಿನ್ ಆಗಿ ಬೌಲಿಂಗ್ ಮಾಡ್ತಿದ್ವಿ. So R C sorry L S G ಅವರು ಬಂದುಬಿಟ್ಟು ಪಂತು ಮತ್ತು ಮಿಚೆಲ್ ಮಾರ್ಷ್ ಅವರು ಸೊ ಚೆನ್ನಾಗಿ ಬುನಾದಿನ ಎಲ್ ಎಸ್ ಜಿ ಟೀಮ್ಗೆ ಹಾಕ್ಕೊಟ್ರು. ಬ ಪಂತ್ ಬ್ಯಾಟಿಂಗ್ ಅಂತೂ ಬೆಂಕಿ ಇತ್ತು. ಸೊ ಅವ್ರು ಬಂದುಬಿಟ್ಟು ತುಂಬಾ ಚೆನ್ನಾಗಿ ಆರ್ ಸಿ ಬಿ ಬೌಲರ್ಸ್ನ ಬೆಂಡೆತ್ತಿದ್ರು. ಸೊ ನೆಕ್ಸ್ಟ್ ಬ್ಯಾಟಿಂಗ್ ಮಾಡೋಕ್ಕೆ ಬಂದಿರತಕ್ಕಂಥ ನಮ್ಮ ಆರ್ ಸಿ ಬಿ ಫಿಲ್ ಸಾಲ್ಟು ಮತ್ತು ಬಂದುಬಿಟ್ಟು ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಬುನಾದಿನ ಹಾಕ್ಕೊಟ್ರು. ಸೊ ನಂತರ ಬಂದಿರತಕ್ಕಂಥ ರಜತ್ ಪಾಟಿದಾರು ಮತ್ತು ಬಂದುಬಿಟ್ಟು ಲಿವಿಂಗ್ಸ್ಟನ್ನ ಏನಕ್ಕೆ ಪ್ಲೇಯಿಂಗ್ ಲೆವೆನಲ್ಲಿ ಆಡಿಸ್ಕೊಳ್ತವ್ರೆ ಅಂತ ನಿಮಗೆ ಡೌಟ್ ಇರ್ಬೋದು. ಸೊ ರಜತ್ ಪಾಟಿದಾರ್ನ ಆಡಿಸ್ಕೊಳ್ಳೇಬೇಕು, ಏನಕ್ಕೆ ಅಂತ ಅಂದರೆ ಅವರು ಕ್ಯಾಪ್ಟನ್ ಅವರೇ. ಸೊ ಈ ಲಿವಿಂಗ್ಸ್ಟನ್ನ ಏನಕ್ಕೆ ಆಡಿಸ್ ಆಡಿಸ್ಕೊಳ್ತಾರೆ? ಸೊ ಲಿವಿಂಗ್ಸ್ಟನ್ನ ಆಡಿಸ್ಕೊಳ್ಳೋಕ್ಕೆ ಒಂದು ರೀಸನ್ ಐತೆ, ಟಿಮ್ ಡೇವಿಡ್ಗೆ ಇಂಜುರಿನ ಆಗೈತೆ. ಸೊ ಟಿಮ್ ಡೇವಿಡ್ ಇಂಜುರಿ ಆದರೆ ಸೊ ಟಿಮ್ ಸೆಫರ್ಟ್ನ ಹಾಕೋಬೋದು ಅಂತ ನೀವು ಕೇಳ್ತಿದ್ರ. ಸೊ ಟಿಮ್ ಸೆಫರ್ಟು ಆಲ್ರೌಂಡರ್ ಅಲ್ಲ, ಸೊ ಅವರು ಓಪ್ನರ್ ಬ್ಯಾಟ್ಸ್ಮನ್, ಹಂಗಾಗ್ಬಿಟ್ಟು ಟೀಮ್ ಸೆಫರ್ಟ್ನ ಅಲ್ಲಿ ಕನ್ಸಿಡರ್ ಮಾಡಿಲ್ಲ. ಸೊ ಲಿವಿಂಗ್ಸ್ಟನು ಒಂದು ಸತಿ ಫಾರ್ಮ್ ಬಂದರೆ ಬೌಲರ್ಸ್ನ ತುಂಬಾ ಬೆಂಡೆತ್ತುತ್ತಾರೆ. ಸೊ ವೇಟ್ ಮಾಡಿ, ನೆಕ್ಸ್ಟ್ ಮ್ಯಾಚು ಅವರು ಕಮ್ಬ್ಯಾಕ್ ಹಾಗೆ ಆಗ್ತಾರೆ. ಸೊ ಹ್ಯಾಜಲ್ವುಡು ಕೂಡ ಕಮ್ಬ್ಯಾಕ್ ಆಗ್ತಾರೆ. ಸೊ ನಮ್ಮ ಒಂದು ಆರ್ ಸಿ ಬಿ ಟೀಮ್ದು ಬೌಲಿಂಗು ಕೆಟ್ಟದಾಗಿಯೇ ಇತ್ತು. ಸೊ ಬಂದುಬಿಟ್ಟು ಅಲ್ಲಿ ನುವನ್ ತುಷಾರ ಒಬ್ಬರೇ ಚೆನ್ನಾಗಿ ಮಾಡಿದರು. ಸುಯಶ್ ಶರ್ಮಾ ಬದಲಾಗ್ಬಿಟ್ಟು ನೋಡ್ಕೊಳ್ಳಿ, ಇಲ್ಲಿ ಸುಯಶ್ ಶರ್ಮಾ ಬದಲಾಗ್ಬಿಟ್ಟು ನಮ್ಮ ಒಂದು ಸ್ವಪ್ನಿಲ್ ಸಿಂಗ್ಲ ಲಕ್ಕಿ ಮ್ಯಾನ್ನ ಹಾಕ್ಕೊಳ್ಬೋದಿತ್ತು. ಸೊ ನೋಡ್ಕೊಳ್ಳಿ, ಅದೆಲ್ಲ ಬಿಡಿ. ಸೊ ಈಗ ಆರ್ ಸಿ ಬಿ ಗೆದ್ಬಿಟ್ಟು ಕ್ವಾಲಿಫೈಯರ್ ಒನ್ಗೆ ಹೋಗೈತೆ. ಎಲ್ಲ ಆರ್ ಸಿ ಬಿ ಅಭಿಮಾನಿಗಳಿಗೆ ಕಂಗ್ರ್ಯಾಚುಲೇಷನ್ಸು. ಮತ್ತು ಈಗ ಕೊಹ್ಲಿ ಕೊಹ್ಲಿ ಬಂದುಬಿಟ್ಟು ಜಿತೇಶ್ ಶರ್ಮಾ ಬಗ್ಗೆ ಏನು ಹೇಳವ್ರೆ ಅಂತಂದರೆ, ಜಿತೇಶ್ ಶರ್ಮಾ ಕೊನೆಯಲ್ಲಿ ಬಂದುಬಿಟ್ಟು ಫಾರ್ಮ್ಗೆ ಮರಳವ್ರೆ. ಸೊ ಆರ್ ಸಿ ಬಿ ಟೀಮ್ಗೆ ಒಂದು ದೊಡ್ಡ ಒಂದು ಇದು ಆಗೈತೆ, ಅಂದರೆ ಒಂದು ಗುಡ್ ನ್ಯೂಸು ಅಂತ ಹೇಳವ್ರೆ. ಸೊ ಬಂದುಬಿಟ್ಟು ಕೊಹ್ಲಿ ಔಟ್ ಆದ ನಂತರ ಜಿತೇಶ್ ಶರ್ಮಾ ಏನು ಹೇಳವ್ರೆ ಅಂತಂತಂದರೆ, ಸೊ ಕೊಹ್ಲಿ, ಭುವನೇಶ್ವರು ಮತ್ತು ಬಂದುಬಿಟ್ಟು ಕೃಣಾಲ್ ಪಾಂಡ್ಯ ಅವರು ಅಂದರೆ ಲೆಜೆಂಡ್ಸು ಇವ್ರವ್ರೆ. ಸೊ ನಮ್ಮ ಒಂದು ಟೀಮಲ್ಲಿ ದೊಡ್ಡವರವ್ರೆ. ಸೊ ಅವ್ರನ್ನ ನೋಡಿಬಿಟ್ಟು ನಾನು ತುಂಬ ಕಲಿತವ್ನಿ. ಸೊ ಚೇಸಿಂಗ್ ಬಂದುಬಿಟ್ಟು ನಾನು ಕೊಹ್ಲಿನ ನೋಡಿ ಕಲಿತವ್ನಿ. ಸೊ ಆರ್ ಸಿ ಬಿ ಫ್ಯಾನ್ಸ್ ಬಂದುಬಿಟ್ಟು ತುಂಬಾ ಸಪೋರ್ಟ್ ಮಾಡ್ತವ್ರೆ. ಈ ಸತಿ ಆರ್ ಸಿ ಬಿಗೆ ಕಪ್ಪು ನಮ್ಮದೇ ಐತೆ. ಸೊ ಕ್ವಾಲಿಫೈಯರ್ ಒನ್ನ ನಾವು ಚಂಡೀಗಢದಲ್ಲಿ ಪಂಜಾಬ್ ಕಿಂಗ್ಸ್ ಮಧ್ಯೆ ಆಡ್ ಅಂದರೆ ಪಂಜಾಬ್ ಕಿಂಗ್ಸ್ ಜೊತೆ ಆಡ್ತಿದ್ದೀವಿ. ಸೊ ಎಲ್ಲರೂ ಬಂದುಬಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳವ್ರೆ. ಸೊ ಏನಪ್ಪ ಅಂತಂದರೆ, ಈ ಸತಿ ಆರ್ ಸಿ ಬಿ ಕಪ್ ಗೆಲ್ಲುತ್ತೋ ಗೆಲ್ಲಲ್ವಂತ ನೀವು ಕಾಮೆಂಟ್ನ ಮಾಡಿ. ಮತ್ತು ಲಿವಿಂಗ್ಸ್ಟೋನ್ ಏನಕ್ಕೆ ಆಡಿಸ್ತವ್ರೆ ಅಂತಲೂ ಕಾಮೆಂಟ್ ಮಾಡಿ. ಮತ್ತು.